આ સતાયનો લીગ મતરા અરે અરે દરે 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 कर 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 नहीं नहीं सकते हो आज मारा के वजह से मंदिर जा रहा था सर टेंपल चलो ठीक है सा पड़ते देख करन सा पड़ो ಎಲ್ರಿಗೂ ನಮಸ್ಕಾರ ನೀವೆಲ್ಲರೂ ಕೇಳ್ತಿದಂತ ಆ ಗಳಿಗೆ ಬಂದೇ ಬಿಟ್ಟಿದೆ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನಲ್ಲಿ ಹಿಡಿದ ಕರಡಿ ಆನೆ ಈಗ ಬಬ್ರೋಹನ ಆಗಿದ್ದಾನೆ ಕ್ರಾಲಲ್ಲಿ ಮೂರು ತಿಂಗಳ ಕಾಲ ಕಾಲ ಕ್ರಾಲಿನಲ್ಲಿ ಅದನ್ನು ಹಾಕಲಾಗಿತ್ತು ಆದರೆ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ ನೀವು ನೋಡಬಹುದು ಈಗ ನೋಡಿ ಅವನು ಯಾವ ಥರ ಇದ್ದಾನೆ ಅಂತ ನೀರು ತಗೊಂಡು ಹಾಕೋತಾ ಇದ್ದಾನೆ ಇವತ್ತು ಬೆಳಗ್ಗೆ ಈ ಬಬ್ರೋಹನ ಆನೆಯನ್ನು ಕ್ರಾಲಿಂದ ಹೊರಗಡೆ ತೆಗೆಯಲಾಗಿದೆ ನೋಡಿ ನೀರು ಹಾಕೋತಾ ಇದ್ದಾನೆ ಅವನ ಕಾಲಲ್ಲಿ ಹಗ್ಗ ಹಾಗೆ ಇದೆ ಕ್ರಾಲ್ಗೂ ಅವನ ಕಾಲ್ಗೂ ಹಗ್ಗನ ಕಟ್ಟಿದ್ದಾರೆ ಎಲ್ಲೂ ಹೋಗ್ಬಾರ್ದು ಈಚೆ ಅಂತ ಆಲ್ಮೋಸ್ಟು ಅವನು ಎಲ್ಲ ರೀತಿಯಿಂದ ಪ್ರಿಪೇರ್ ಆಗಿದ್ದಾನೆ ಈಗ ನೀವು ನೋಡ್ತಾ ಇರೋದು ಬೊಬ್ಬರು ಹಾ ನಾನೇ ಯಾವ ರೀತಿ ಇದ್ದಾನೆ ನೀವೇ ನೋಡಿ ಯಾವ ರೀತಿ ಪ್ರಿಪೇರ್ ಆಗಿದ್ದಾನೆ ಅಂತ ಅಂತೂ ನೀವೆಲ್ಲರೂ ತುಂಬ ಜನ ಕೇಳ್ತಾ ಕೇಳ್ತಾಯಿದ್ರಿ ಕ್ರಾಲಿಂದ ಹೊರಗಡೆ ಬರೋ ಅಂಥ ವೀಡಿಯೋ ಮಾಡಿ ಅಂತ ನೋಡಿ ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೇನೆ ನೀವು ಚೆನ್ನಾಗಿ ನೋಡ್ಬೋದು ಕ್ರಾಲ್ ಒಳಗಡೆ ಇದ್ದಾಗ ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು ಆದರೆ ಈಗ ಹೊರಗಡೆ ಇರೋದ್ರಿಂದ ಚೆನ್ನಾಗಿ ಇದ್ದಾನೆ ಆದರೆ ರಾಜ ನಾನೇನ ನೀವು ನೋಡ್ಬೋದು ರಾಜ ನಾನೇ ನಾನೇನು ಅಲ್ಲಿ ಕ್ರಾಲ್ ಒಳಗಡೆನೇ ಇದ್ದಾನೆ ಅವನ್ನ ಇವಾಗಲೇ ತೆಗಿಯಲ್ಲ ಇನ್ನೊಂದು ವಾರ ಲೇಟ್ ಅಂತ ಹೇಳ್ತಿದ್ದಾರೆ ಆದರೆ ಬಬ್ರು ಹೊರಗಡೆ ತೆಗಿಯಲಾಗಿದೆ जो मैच करेगा अच्छा नहीं इनसे गपियो बहुत मारा करने की वजह से मंडी तरफ पास है ना टेंपो चलो ठीक है ये तो सामान छाट छाट सब पड़े सोपड़ी के देख इतने बड़े-बड़े चीज है करंट छापड़े 嗯。 ಇವಾಗ ನೀವು ನೋಡ್ತಾ ಇದ್ದೀರಾ ಬೊಬ್ರುಹಾನ ಯಾವ ರೀತಿ ರೆಡಿ ಆಗಿದ್ದಾನೆ ಅಂತ ಕ್ರಾಲ್ ಒಳಗಡೆಯಿಂದ ಹೊರಗಡೆ ಬಂದಿದ್ದಾನೆ ಆಲ್ಮೋಸ್ಟ್ ನಾಳೆ ಬೆಳಗ್ಗೆ ಕ್ಯಾಂಪ್ಗೆ ಬಿಡ್ತಾರೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಕ್ಯಾಂಪ್ಗೆ ರಾಜ ನಾನೇ ಇವಾಗಲೇ ಹೊರಗಡೆ ತೆಗಿಯಲ್ಲ ಇನ್ನೊಂದು ವಾರ ಲೇಟ್ ಅಂತ ಹೇಳ್ತಾ ಇದ್ದಾರೆ ಮಳೆ ತುಂಬ ಮಳೆ ಬರ್ತಾಯಿತ್ತು ಹಾಗಾಗಿ ಇವೆರಡು ಆನೆಗಳನ್ನ ಹೊರಗಡೆ ತೆಗಿಯೋಕ್ಕೆ ಆಗಲಿಲ್ಲ ಮಳೆ ತುಂಬ ಕಮ್ಮಿ ಆಗಿದೆ ತೆಗ್ದಿದ್ದಾರೆ ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಬೊಬ್ರುಹಾನ ಬೆಳಿಗ್ಗೆ ಪೂಜೆ ಕೂಡ ಮಾಡಿದ್ದಾರೆ ಅವನನ್ನು ಹಣೆಗೆ ಕುಂಕುಮ ಇಟ್ಟಿದ್ದಾರೆ ತಲೆ ಮೇಲೆ ಹೂ ಕೂಡ ಹಿರೇ ಸುಮ್ಮನೆ ನಿಂತಿದ್ದಾನೆ ಇವಾಗ ಎಷ್ಟೊಂದು ಹಾರಾಡ್ತಿದ್ದವನು ಯಾವ ಥರ ಗೀಲಿಡ್ತಿದ್ದವನು ಕರಡಿ ಅಂದ್ರೇ ಒಂದು ಭಯನ ಹುಟ್ಟಿಸಿದ್ದ ಆ ಭಾಗದಲ್ಲಿ ಹಾಸನ ಸಕಲೇಶ್ವರ ಭಾಗ ಏನಿದೆ ಅಲ್ಲಿ ಎಂಥವ್ರ ಎದೆ ಕೂಡ ನಡ್ಗೋದು ಇವನ್ನ ನೋಡಿದ್ರೆ ಯಪ್ಪ ಕರಡಿನ ಯಾವಾಗ ಹಿಡಿತೀರಾ ಅಂತ ಎಲ್ಲರೂ ಕೇಳ್ತಾಯಿದ್ರು ಕರಡಿನ ಹಿಡಿದ ಮೇಲೆ ಯಾವ ಕ್ರಾಲಿಂದ ಹೊರಗಡೆ ಬರುತ್ತೆ ಅಂತಲೇ ಕಾಯ್ತಾಯಿದ್ರಿ ನೀವೆಲ್ಲರೂ ಕೂಡ ಅಂತ ಗಳಿಗೆ ಇವತ್ತು ಬಂದಿದೆ ನೋಡೋಕ್ಕೇನೋ ಏನೋ ಒಂಥರ ಖುಷಿ ಅನ್ನಿಸ್ತಿದೆ ಈಗ ಕ್ರಾಲಲ್ಲೇ ಇದ್ದ ಮೂರು ತಿಂಗಳುಗಳ ಕಾಲ ಈಗ ಹೊರಗಡೆ ಬಂದ ಮೇಲೆ ಇನ್ನು ಹವಾ ಶುರುವಾಗುತ್ತೆ ಅಂತಲೇ ಹೇಳ್ಬೋದು ನೋಡಿ ಇಲ್ಲಿ ಬಾಯ್ ಹೆಂಗ್ ಬಿಡ್ತಿದ್ದಾನೆ ಅಂತ നോടി അവന സേ യ ആടസ്തനെ ಅವನ ಹಣೆಯಲ್ಲಿ ಕುಂಕುಮ ನುಡಿ ಎಷ್ಟು ಚೆನ್ನಾಗಿ ಕಾಣುತ್ತಿದೆ ಅಂತ ಇವಾಗ ಕ್ರಾಲಿಂದ ಹೊರಗಡೆ ಬಂದ ಮೇಲೆ ನೋಡಿ ಒಂದು ಸುಮ್ಮನೆ ಕ್ರಾಲ್ ಒಳಗಡೆ ಸುಮ್ಮನೆ ಇರ್ತಿರಲಿಲ್ಲ ಏನೆಲ್ಲ ಮಾಡ್ತಾ ಇರೋನು ಇವಾಗ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ ಇವಾಗ ಸುಮ್ಮನೆ ಇರ್ತಾನೆ ಪಾತ್ರೆಲಿ ನೀರಿಟ್ಟಿದ್ದಾರೆ ನೀರನ್ನ ತಕೊಂಡು ತಗೊಂಡು ಮೈಗೆ ಹಾಕೋತಾ ಇದ್ದ ನೋಡಿ ನೀರೆಲ್ಲ ತಗೊಂಡು ತಗೊಂಡು ಹಾಕೋತಾ ಇದ್ದಾನೆ ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ಬದಲಾವಣೆ ಆಗ್ತಾನೆ ಬಬ್ರೋಹನ ಅಂತ ಬೆಳಿಗ್ಗೆ ಚಟೇಪ್ಪ ಡಾಕ್ಟ್ರು ಕೂಡ ಬಂದಿದ್ದರು ಅವರು ಕೂಡ ಎಲ್ಲ ರೀತಿಯ ಟೆಸ್ಟ್ ಮಾಡಿ ಏನು ಸಮಸ್ಯೆ ಎಲ್ಲ ಹೊರಗಡೆ ತೆಗಿಬೋದು ಅಂತ ಹೇಳಿದ್ರು ಹಂಗಾಗಿ ಹೊರಗಡೆ ತೆಗೆದಿದ್ದಾರೆ ಇಲ್ಲಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕೂಡ ಬಂದ ಇವತ್ತು ಚೆಕಪ್ ಮಾಡಿ ತೆಗಿಬೋದು ಹೊರಗಡೆ ಮಳೆ ಇಲ್ಲ ಅಂತೆಲ್ಲ ಹೇಳಿದ ಮೇಲೆ ತೆಗೆದಿದ್ದಾರೆ ನೋಡಕ್ ಏನೋ ಒಂಥರ ಖುಷಿ ಅನಿಸ್ತಿದೆ ಕ್ರಾಲ್ ಒಳಗಡೆ ಅವ್ನು ಹೋದಾಗ ವಿಡಿಯೋ ಮಾಡ್ತಾ ಇದ್ವಿ ಇವಾಗ ಕ್ರಾಲ್ ಇಂದ ಹೊರಗಡೆ ಬಂದಿದಾನೆ ಬಬ್ರೋಹನ ಆನೆನ ಎಲ್ಲರೂ ಕೂಡ ದೂರದಿಂದ ನೋಡ್ತಿದ್ವಿ ಆದರೆ ಇವಾಗ ಹತ್ತಿರದಲ್ಲೇ ಇದಾನೆ ನೀವೆಲ್ಲರೂ ಕೂಡ ಕೇಳಿದ್ರಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಷ್ಟು ಕ್ಯೂಟಾಗಿ ಆಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ ನೋಡಿ ಬಬ್ರೋಹನ ಆನೆನ ಹೊರಗಡೆ ತೆಗೆದಿದ್ದಾರೆ ದುಬಾರೆಯ ಡಿ ಆರ್ ಓ ರಂಜನ್ ಸಿಂಗ್ ಸರ್ ಕೂಡ ಇದ್ದಾರೆ ಅವರು ಸಾಕಷ್ಟು ವಿಡಿಯೋಗಳಲ್ಲಿ ಮಾತಾಡಿದ್ರು ಹೊರಗಡೆ ತೆಗಿತೀವಿ ಅಂತ ಈಗ ತೆಗೆದಿದ್ದಾರೆ ಅದಕ್ಕೆ ನೋಡಿ ಆಹಾರನ ತಗೊಂಡು ಹೋಗ್ತಾ ಇದ್ದಾರೆ ಯಾವ ಥರ ಇದ್ದ ಕರಡಿ ಸಕಲೇಶ್ಪುರದಲ್ಲಿ ಇದ್ದಾಗ ಇವನ ಕಾರ್ಯಾಚರಣೆ ಮಾಡುವಾಗ ಎಲ್ಲರೂ ಯಪ್ಪ ಎಂಥ ಆನೆ ಅಪ್ಪ ಇವನು ಹೆಂಗಪ್ಪ ಪಡಗ್ಸೋದು ನಿಜವಾಗ್ಲೂ ಕಷ್ಟ ಅಂತ ಹೇಳ್ತಾಯಿದ್ರು ಆದರೆ ಎಂಥ ಆನೆಗಳು ಕೂಡ ಮೂರು ತಿಂಗಳು ಕ್ರಾಲಲ್ಲಿ ಇದ್ದ ಇದ್ಮೇಲೆ ಅವು ಮಗು ಥರ ಆಗ್ತೇವೆ ಅನ್ನೋದಕ್ಕೆ ಸಾಕ್ಷಿ ಬಬ್ರು ಅನ ಅನಿಸುತ್ತೆ ಎಷ್ಟು ಸುಮ್ಮನೆ ನಿಂತಿದ್ದಾನೆ ನೋಡಿ ಸೈಲೆಂಟಾಗಿ ಯಾವ ಥರ ನಿಂತಿದ್ದಾನೆ ಅಂತ Thank uh you. -huh.

ನೋಡಿ ಅಂತೂ ಬಬ್ರುಹನ ಹೊರಗಡೆ ಬರ್ತಾ ಇದ್ದೇನೆ ಕ್ರಾಲಿಂದ ತುಂಬಾ ಜನ ಕರ್ಕೊಂಡ್ ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಕ್ಯಾಂಪ್ ದುಬಾರಿ ಕ್ಯಾಂಪಲ್ಲಿರೋ ಮಾವತೃಗಳು ಎಲ್ಲರೂ ಕೂಡ ಅದನ್ಗೆ ಅವ್ರಿಗೆ ಮಾಡಿದಂತ ಕುಸಿವಿನ ಕೊಟ್ಕೊಂಡು ನೋಡಿ ಕರ್ಕೊಂಡ್ ಬರ್ತಿದ್ದಾರೆ ನಿಧಾನವಾಗಿ ಅವ್ನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಿಧಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೇನೆ ಪೂಜೆ ಲವನಲ್ಲಿರೋ ಕುಂಕುಮ ಎಲ್ಲ ಇದಾನಕ್ಕೆ ಹೇಗೆ ಸಾಕೊಬರ್ತಾಯಿದೆ ಅಂತ ಅಂತೂ ಕ್ರಾಲ್ ಬಿಟ್ಟು ಹೊರಗಡೆ ಬರ್ತಾ ಇದ್ದಾನೆ ಬಬ್ರುಹಾನ ಕರಡಿಯಾಗಿ ಒಳಗಡೆ ಹೋಗಿದ್ದ ಕ್ರಾಲ್ ಒಳಗಡೆ ಈಗ ಬಬ್ಬರುಹಾನ ಆಗಿ ಹೊರಗಡೆ ಬರ್ತಾ ಇದ್ದಾನೆ ಎಲ್ರು ಮಾತ್ರ ಇದಾರೆ ಇಲ್ಲಿ ಮಾಣಿಕ್ಯ ಮಾವುತ್ರು ಇದಾರೆ ಎಲ್ಲರು ಮಾವುತ್ರುಗಳು ಕರ್ಕೊಂಡ್ ಬರ್ತಿದ್ದಾರೆ ಅಂತೂ ಇಂದ ಹೊರಗಡೆ ಬಂದ ಬಬ್ರು ಹಾನ ಅಂತೂ ಇಂದ ಹೊರಗಡೆ ಅಂತ ವಿಡಿಯೋ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಿದ್ರಿ ನೋಡಿ ಅಂತೂ ಎಲ್ಲರ ಪ್ರೀತಿ ಅಬ್ಬರು ಅಹನ ಹೊರಗಡೆ ಬಂದಿದ್ದಾನೆ ಅವ್ರು ಕರೆಯೋದಿಕ್ಕೆ ನೋಡಿ ಹೆಂಗ್ ಹೋಗೋಡ್ತಾ ಇದ್ದಾನೆ ಅಂತ ಕೇಳಿಸ್ಕೊತ ಇದ್ದಾನೆ ಇಲ್ಲ ಆಕಡೆ ಹೋಗ್ಬೇಡಿ ಯಾರೆ ಯಾರೆ ಅಂದ್ರೆ ಈ ಕಡೆ ಬರ್ತಾನೆ ಕಡೆ ಹೋಗ್ತಾ ಇದ್ದ ಎಲ್ಲರೂ ಆರೇ ಆರೆ ಈ ಕಡೆ ಬನ್ನಿ ಅಂತ ತಕ್ಷಣ ನೋಡಿ ಈ ಕಡೆ ಬಂದ ನೋಡಿ ಅವ್ನು ಕುಸಿರಿ ಹಿಡ್ಕೊಂಡು ಕುಸ್ರಿಗೆ ಎಷ್ಟೊಂದು ಒಕ್ಕೊಂಡ್ಬಿಟ್ಟಿದಾನೆ ಅಂತ ಅನ್ಸುತ್ತೆ ನೋಡಿ ಕುಸರಿನ ಇಟ್ಕೊಂಡಿದ್ದಾರೆ ಅವರು ಕುಸರಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದಾನೆ ನಿಜಗಳು ಯಾವಂತಂದ್ರೆ ಖುಷಿ ಅನ್ಸುತ್ತೆ ಕ್ರಾಲಿಂದ ಹೊರಗಡೆ ಬಂದಿದ್ದಾನಲ್ಲ ಹಬ್ಬೊಬ್ರು ಹೋನ ನಿಜ ಇವತ್ತು ಎಲ್ಲರಿಗೂ ಖುಷಿಯಾಗಿರುತ್ತೆ ನಿಮ್ಮೆಲ್ಲರಿಗೂ ಪ್ರಾಣಿ ಪ್ರಿಯರಿಗೆ ಬೊಬ್ರೋಹ ನಾನು ನೋಡಿ ಮತ್ತೆ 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 ಮತ್ತದಂದ್ರೆ ಅವ್ನು ಬರ್ತಾನೆ ಅಲ್ಲಿ

ಅದಕ್ಕೆ ತುಮ್ ತುಂಬಾ ಮಳೆ ಇತ್ತು ಈ ತರ ಏನಾದ್ರು ಬಿದ್ದಿಗೆ ಏನಾರ ರೇಟ್ ಮಾಡ್ಕೋಬಹುದು ಅನ್ನೋ ದೃಷ್ಟಿಯಿಂದನೇ ಮಳೆಯಲ್ಲಿ ತೆಗ್ದಿರ್ಲಿಲ್ಲ ಇವಾಗ ಎಲ್ಲ ಸಂಪೂರ್ಣವಾಗಿದೆ ಒಂಚೂರು ಕೆಸರು ಏನೂ ಇಲ್ಲ ಹಾಗಾಗಿ ಆರಾಮಾಗಿ ಇವನು ಹೀಗೆ ನಡೆದಾಡ್ಬೋದು ಅನ್ನೋದಕ್ಕೆ ಮೇಲೆ ತೆಗ್ದಿ ತೆಗ್ದಿದ್ದಾರೆ

ಅಂತೂ ನೀವೆಲ್ಲರೂ ಕೇಳಿದಂಥ ಗಳಿಗೆ ಬಂತು ಕ್ರಾಲ್ ಬಿಟ್ಟು ಹೊರಗಡೆ ಬಂದಿದ್ದಾನೆ ಬಬ್ರುಹನ ಕರಡಿಯಾಗಿ ಹೊರಗಡೆ ಹೋಗಿ ಒಳಗಡೆ ಹೋಗಿದ್ದ ಆಗ ಬಬ್ರುಹಾನ ಆಗಿ ಹೊರಗಡೆ ಬಂದಿದ್ದಾನೆ ನಿಮ್ಗೆಲ್ಲರೂ ಖುಷಿಯಾಗಿದೆ ಇವತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಇದಿಷ್ಟು ಬಬ್ರೋಹನ ಆನೆಯ ವಿಡಿಯೋ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಎಲ್ರಿಗೂ ಧನ್ಯವಾದಗಳು